ಈ ಸ್ಥಳ ಬಂದು ನಮ್ಮ ಮನೆಯವ್ರದ್ದು, ಎಸ್ ಜಾನಕಿ ಅಂತ.
ಊರಿಂದ ಹೇಳಿ.
ನಾವು ದೇವರ ಸಮುದ್ರ ಅವರೇ. ಇಲ್ಲಿ ಒಂದು ಸಾಯಿಬಾಬಾ ದೇವಸ್ಥಾನ ಕಟ್ಟಿದ್ದೀವಿ ಆ ಕಡೆ. ಅದಕ್ಕೆ ಅಟ್ಯಾಚ್ಮೆಂಟಾಗಿ ಈ ಪ್ರಾಪರ್ಟಿ ತೊಗೊಂಡ್ವಿ, ಇಲ್ಲೂ ಸೇವೆ ಮಾಡೋಣ ಜನಕ್ಕೆ ಅಂತ. ಇದು ಸೈಟನ್ನು ತೊಗೊಂಡಿದ್ದು ಒಂದು ಬ್ರೋಕರಿಂದ. ಇಬ್ಬರ ಹೆಸರು ಸುಬ್ರಹ್ಮಣಿ ಅಂತ ಇಲ್ಲಿ ದೇವರಾಯ ಸಮುದ್ರವರು, ಯಲ್ಲಪ್ಪ ಅಂತ ಮಳಪನಲ್ಲಿಯವರು. ಅವರು ಇದನ್ನು ಸೋರ್ಕೊಂಡು ಫಸ್ಟು ಏಯ್ಟ್ ಲ ಎಂಟು ಲಕ್ಷ ಅಂದರು. ಆಮೇಲೆ ಏಳು ಲಕ್ಷಕ್ಕೆ ಒಪ್ಕೊಂಡು ಎರಡು ಸೈಟು ಮಾಡು ಮಾಡ್ತೀವಿ ಅಂತ ಹೇಳಿದ್ರು.
ಅಂದರೆ ಈಚ್ ಸೈಟ್ ಏಳು ಲಕ್ಷ.
ಈಚ್ ಸೈಟ್ ಏಳು ಲಕ್ಷ. ಆಮೇಲೆ ಅದು ನಾನೇನು ಮಾಡಿದೆ, ಏಳು ಲಕ್ಷ ಇದು ಕಟ್ಬಿಟ್ಟೆ, ಒಂದು ಲಕ್ಷ ಅಡ್ವಾನ್ಸ್ ಕೊಡಿ ಅಂದರೆ ಅದಕ್ಕೂ ಅಡ್ವಾನ್ಸ್ ಕೊಟ್ಬಿಟ್ಟೆ. ಆಮೇಲೆ ಅವ್ರಿಗೇನೋ ಪ್ರಾಬ್ಲಮ್, ಇಂಟರ್ನಲ್ ಪ್ರಾಬ್ಲಮ್ ಆಯಿತು. ಮೂರು ದಿನ ನಾಲ್ಕು ತಿಂಗಳು ನನಗೆ ಆನ್ಸರ್ ಮಾಡಿಲ್ಲ. ನಾನೇನು ಮಾಡಿದೆ, ನನ್ನ ಕೆಲಸಗಳನ್ನು ಮುಂದುವರಿಸಿದೆ. ಈಗ ಇತ್ತೀಚೆಗೆ ಒಂದು ಎರಡು ವರ್ಷ ಆದಮೇಲೆ ತಿರ್ಗಾ ಬಂದು ಗಲಾಟೆ ಮಾಡೋಕ್ಕೆ ಶುರು ಮಾಡಿದ್ರು. ಇದನ್ನು ಎಲ್ಲ ತಳ್ಳಿಬಿಟ್ಟು ನಿನ್ನೆ ಬಂದು ಒಂದು ಹನ್ನೊಂದು ಗಂಟೆ ಬಂದು ಇದನ್ನು ತಳ್ಳಿ ನಮಗೆ ನೀವು ಎಂಟು ಎಂಟು ಅಡಿ ಕೊಡಿ, ಹತ್ತು ಅಡಿ ಕೊಡಿ, ಐದು ಅಡಿ ಕೊಡಿ ಅಂತ ಶುರು ಮಾಡಿದ್ದಾರೆ. Which is not at all. ಅವರು ಇದೇ ಇಲ್ಲ, ಅವರಿಗೆ ಹಕ್ಕೇ ಇಲ್ಲ ಇಲ್ಲಿ. ಯಾಕಂದರೆ ನಮಗೆ ಟೋಟಲ್ ರಿಜಿಸ್ಟರ್ ಆಗಿದೆ, ಈ ಖಾತಾ ಆಗಿದೆ, ಮ್ಯೂಟೇಷನ್ ಆಗಿದೆ, ನಾವು ಕಂದಾಯನ ಕಟ್ಬಿಟ್ಟಿದ್ದೀವಿ. ಈ ಸಿಚುವೇಷನಲ್ಲಿ ನಾವು ಏನು ಮಾಡಿದ್ವಿ,
ಮೇಲೆ ಇವಾಗ
ಹಾಂ, ಇವಾಗ ಬಂದು ನಿನ್ನೆ ಹನ್ನೊಂದು ಗಂಟೆಯಲ್ಲಿ.
ಎಸ್ ಎರಡು ವರ್ಷ ಮುಂಚೆ ಮೊನ್ನೆ ಇದು ಈ ಕಾಪಿ ಎಲ್ಲ ಈ ಖಾತಾ ಮಾಡ್ಕೊಂಡ್ವಿ. ಯಾಕಂದರೆ ಅವ್ನು ಮಾಡಿಕೊಡ್ತೀನಿ ಅಂತ ಹೇಳಿದರು. ಅದಕ್ಕೆ ಮೂವತ್ತ್ನಾಲ್ಕು ಸಾವಿರ ತೊಗೊಂಡ್ರು, ಆದರೆ ಮಾಡಿಕೊಟ್ಟಿಲ್ಲ. ನಮಗೆ ತಿಳಿದು ಬಂದಾಗ ಇದನ್ನು ಮಾಡ್ಕೊಂಡ್ವಿ. ಇದು ವಿಚಾರ.
ಅಂದರೆ ಈ ಒಂದು ಸೈಟ್ ಮಾತ್ರ ಅವರು ಇದು ಮಾಡ್ತಾ ಇದ್ದಾರೆ.
ಹಾಂ, ಹೌದು.
ಎಸ್, ನಾ ಅದನ್ನು ತೊಗೊಂಡೇ ಇಲ್ಲ, ನಾವು ಟಚ್ಚೇ ಮಾಡಿಲ್ಲ, ನಾವು ತೊಗೊಂಡಿಲ್ಲ
ಇದು ಯಾವುದು ಪ್ರಾಬ್ಲಮ್ ಅಂದರೆ ಇದಕ್ಕೆ ಅಡ್ವಾನ್ಸ್ ಮಾತ್ರ
ಹಾಂ, ಅಡ್ವಾನ್ಸ್ ಕೊಟ್ಟಿದ್ದು ಒಂದು
ಅಷ್ಟೇ.
ಕೊಟ್ಟಿದ್ದೀರಾ,
ಲಕ್ಷ.
ಒಂದು ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ವಿ,
ಇದೆಲ್ಲ
ಅದು ರಿಟರ್ನ್ ಕೊಟ್ಟಿಲ್ಲ.
ಇನ್ನೂ ಇಲ್ಲ, ಕೊಟ್ಟಿಲ್ಲ, ರಿಟರ್ನ್ ಕೊಟ್ಟಿಲ್ಲ.
ನಿಮ್ಮ ರಿಟರ್ನ್ ಕೊಟ್ಟಿಲ್ಲ.
ಇದಕ್ಕೂ ಇಪ್ಪತ್ತೈದು ಸಾವಿರ ನಾವೇ ಖರ್ಚು ಮಾಡಿದ್ವಿ.
ಅಂದರೆ ಇದ್ರದ ಮಾಲೀಕರು ಯಾರು ಅಂತ ನಿಮಗೆ ಗೊತ್ತಿಲ್ವಾ?
ಇಲ್ಲ, ಇದು ಗೊತ್ತಿಲ್ಲ. ಸುಮ್ಮನೆ ಬಂದರು, ಸೈನ್ ಮಾಡಿದ್ರು, ಹೋದರು, ಅದು ಗೊತ್ತಿಲ್ಲ.
ಅಂದರೆ ಮಾಲೀಕರು ಗೊತ್ತಿಲ್ಲದ್ರೆ ಇವ್ರದೇ ಎಲ್ಲ.
ಎಲ್ಲ ಇವರೇ ಮಾಡ್ತಾಯಿರೋದು.
ರಾಜ್ಯದ ಸಂಘಟನೆ ಕಾರ್ಯದರ್ಶಿ ಮುಳಬಾಗಲ್ ಕುಮಾರ್ ಅಂತೇಳ್ಬಿಟ್ಟು, ನಮ್ಮ ಯಾರು ಯಾವೇ ಜಾತಿ ಆಗಿರ್ಬೋದು, ಯಾರಿಗೆ ಬಡತನ ಆಗಿರ್ಬೋದು, ಅವ್ರಿಗೆ ಎಲ್ಲಿ ಅನ್ಯಾಯ ಆಗಿದೆ ಅಂತಂದರೆ ಸಮತಾ ಸೈನಿಕ ಸಂಘಟನೆ ಕಾರ್ಯಕರ್ತರು ಪ್ಲಸ್ಸು ನಾವು ಆ ಸ್ಥಳದಲ್ಲಿರ್ತೀವಿ. ಈಗ ಇವರು ಖರೀದಿ ಮಾಡಿಕೊಟ್ಟು ಸ್ವಾಮೀಜಿಗಳಿಗೆ ಆಗ ಹಣವನ್ನು ತೆಗೆದುಕೊಂಡಿರ್ತಾರೆ. ಹಣವನ್ನು ತೆಗೆದುಕೊಂಡು ದೇವರ ಸಮುದ್ರ ಗ್ರಾಮ ಪಂಚಾಯತಲ್ಲಿ ಈ ಖಾತೆನೂ ಆಗಿರುತ್ತೆ. ಆದರೆ ಈಗ ಮಧ್ಯವರ್ತಿಗಳು ದೌರ್ಜನ್ಯ ಮಾಡಿ ಕಲ್ಕುಚಿಗಳೆಲ್ಲ ಕಿತ್ತು ನಮಗೆ ಇದರಲ್ಲಿ ಬರುತ್ತೆ ಅಂತ ಹೇಳಿ ಬೆದರಿಕೆ ಹಾಕ್ತಾಯಿರ್ತಾರೆ. ಅವರು ನಿನ್ನೆ ಹೋಗಿ ಮುಳಬಾಗಿಲು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿರ್ತಾರೆ. ಇದುವರೆಗೂ ಪೊಲೀಸು ಇಲಾಖೆ ಏನು ಮಾಡ್ತಾ ಇನ್ನೂ ಗೊತ್ತಿಲ್ಲ. ಪಾಪ ಅವ್ರನ್ನ ಬರೋಕ್ಕೆ ಹೇಳಿದ್ರಂತೆ, ಈಗ ಹೋಗ್ಲಿ, ಈಗ ಹೋಗುತ್ತಾರೆ ಅವರು. ಅವ್ರಿಗೆ ಪೊಲೀಸು ಠಾಣೆಯಿಂದ ಅವ್ರಿಗೆ ರಕ್ಷಣೆ ನೀಡಬೇಕು. ಇವರು ಕೊಟ್ಟಿರೋ ಆ ಸೈಟನ್ನು ಇವರಿಗೆ ಇರಬೇಕು. ದಾಖಲೆ ಎಲ್ಲ ಪರಿಶೀಲಿಸಿದ್ವಿ ನಾವು, ದಾಖಲೆ ಎಲ್ಲ ಕರೆಕ್ಟಾಗಿದೆ. ಈ ಖಾತೆ ನಂಬರೂ ಇದೆ. ಪ್ರಕರಣ ದಾಖಲೆ one nine two eight one double six zero ಖಾತೆ ನಂಬರ್ ಕೂಡ ಇದೆ, ಎಲ್ಲ ಇದೆ. ಎಲ್ಲ ಇದ್ದೂ ಅವ್ರಿಗೆ ತುಂಬ ಪ್ರಾಬ್ಲಮ್ ಮಾಡ್ತಾಯಿದ್ದಾರೆ. ಪಾಪ ಇಂಥವ್ರಿಗೆ ಸ್ವಾಮೀಜಿಗಳಿಗೆ ಅನುಕೂಲ ಆಗಬೇಕಂತ ನಮ್ಮ ಸಂಘಟನೆಯಿಂದ ಜೈ ಭೀಮ್.
ನಮಸ್ಕಾರ. ಇಂದು ಆವಣಿ ಹೋಬಳಿ ದೇವರ ಸಮುದ್ರ ಗ್ರಾಮದಲ್ಲಿ ಇದು ಅಬ್ದುಲ್ ಸಲಾಂ ಸಾಬ್ ಅಂತ ಹೇಳ್ಬಿಟ್ಟು ಈ ಜಾಗದ ಮಾಲೀಕರು, ಈ ಸೈಟ್ ಮಾಲೀಕರು ಅಬ್ದುಲ್ ಸಲಾಂ ಸಾಬ್ ಅಂತ ಹೇಳ್ಬಿಟ್ಟು ಅವರು ಜಾನಕಿ ಎಂಬ ನಮ್ಮ ಬ್ರಾಹ್ಮಣರ ಅವರ ಮಿಸಸ್ ಅವರ ಅವ್ರಿಗೆ ಅವರ ಹೆಸರಿಗೆ ಕ್ರಯ ಮಾಡಿಕೊಟ್ಟಿರ್ತಾರೆ. ಪರಿಶುದ್ಧ ಕ್ರಯ ಅಂತ ಆಗಿದೆ ಅವ್ರಿಗೆ. ಬಟ್ ಇದರ ಮಧ್ಯವರ್ತಿಗಳು ಯಾರಂದ್ರೆ ಸ್ವಾಮಿ ಮಲ್ಪನಹಳ್ಳಿ ಮಲ್ಪನಹಳ್ಳಿ ಯಳ್ಳಪ್ಪ ಮತ್ತು ದೇವರಾಯ ಸಮುದ್ರ ಸುಬ್ರಹ್ಮಣ್ಯಂ, ಈ ಇಬ್ಬರು ವ್ಯಕ್ತಿಗಳು ಮಧ್ಯವರ್ತಿಗಳಾಗಿ ಸುಬ್ರಹ್ಮಣ್ಯ ಇಬ್ಬರು ವ್ಯಕ್ತಿಗಳು ಮಧ್ಯವರ್ತಿಗಳಾಗಿ ಈ ಸೈಟನ್ನು ಇವರಿಗೆ ಖರೀದಿ ಮಾಡಿಸಿರ್ತಾರೆ.
ಎಲ್ಲಪ್ಪ, ಸುಬ್ರಹ್ಮಣ್ಯಂ, ಸುಬ್ರಹ್ಮಣಿ ಸಾರಿ.
ಇದರಲ್ಲಿ ಇನ್ನೊಂದು ಏನಪ್ಪ ಅಂದರೆ ಅಬ್ದುಲ್ ಸಲಾಂ ಸಾಬ್ ಅನ್ನೋರು ಇದರ ಮಾಲೀಕರು. ಈ ಮಾಲೀಕರನ್ನು ಈ ನಮ್ಮ ಸ್ವಾಮಿಯವ್ರಿಗೆ ಇದುವರೆಗೂ ತೋರಿಸೇ ಇರಲ್ಲ ಈ ಬ್ರಾಹ್ಮಣರಿಗೆ, ಇಂಥವ್ರ ಮಾಲೀಕರು ಅಂತ. ಏನು ರೇಟ್ ಕೊಡಬೇಕು, ಏನು ಕೈ ಕೈಯಿಂದ ಅವ್ರಿಗೆ ಕಾಸು ಕೊಡಬೇಕು ಅಂದರೂ ಕೂಡ ಈ ಮಧ್ಯವರ್ತಿಗಳಿಬ್ಬರೂ ಸಹ ಇದರ ಜವಾಬ್ದಾರಿಯನ್ನು ವಹಿಸ್ಕೊಂಡು ಈ ಸೈಟನ್ನು ಇವ್ರಿಗೆ ಈಸ್ಕೊಟ್ಟಿರ್ತಾರೆ. ಈಸ್ಕೊಟ್ಟಿದ್ದಾದ ಮೇಲೆ ನಂತರ ಪಕ್ಕದಲ್ಲಿರೋ ಸೈಡನ್ನು ನಿಮಗೆ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಒಂದು ಲಕ್ಷ ರೂಪಾಯಿ ಅವ್ರ ಹತ್ರ ಅಮ ಅಮೌಂಟನ್ನು ಈಸ್ಕೊಂಡಿರ್ತಾರೆ. ಈಸ್ಕೊಂಡು ಆ ಮಾಲೀಕರು ಯಾರು ಅಂತ ಇದುವರೆಗೂ ಕರ್ಕೊಂಬಂದಿರಲ್ಲ. ಕೇಳಿದಾಗ ಆ ಒಂದು ಲಕ್ಷನೂ ರಿಟರ್ನ್ ಕೊಡ್ತಾ ಇಲ್ಲ. ಇವ್ರ ಮೇಲೆ ದಬ್ಬಾಳಿಕೆ. ಈ ಸೈಟಲ್ಲಿ ಬಂದ್ಬಿಟ್ಟು ಈಸ್ಕೊಟ್ಟಿರೋದು ಅವರೇ ಆಗಿದ್ದರೂ ಕೂಡ ಈ ಸೈಟ್ ಕಲ್ಲುಗಳೆಲ್ಲ ಮುರಿದಾಕಿ ಈ ಸೈಟ್ ನಿಮ್ಗೆ ಬಿಡಲ್ಲ, ಇನ್ನೂ ನಮ್ಗೆ ಅಮೌಂಟ್ ಕೊಡಿ, ಇಲ್ಲಾಂದರೆ ಇದರಲ್ಲಿ ಇನ್ನೂ ಜಾಗ ನಮ್ಗೆ ಬರಬೇಕು ಅನ್ನೋ ಈ ರೀತಿ ಒಂದು ಆಪಾದನೆಗಳನ್ನು ಅವ್ರ ಮೇಲೆ ಎಸಗಿ ಅವ್ರಿಗೆ ತೊಂದರೆ ಮಾಡ್ತಕ್ಕಂಥ ಇರೋದು. ಈಗ ಸಮಯ ಇದನ್ನು ಕಂಪ್ಲೇಂಟ್ ಮಾಡಿರುವವರು ನೀವಾ, ಇಲ್ಲಾಂದರೆ
ಈಗ ನಾನು ನಿನ್ನೆ ನಾನು ಹೋಗಿ ಮಾಡಿದೆಪ್ಪ,
ನೀವು ಕಂಪ್ಲೇಂಟ್ ಮಾಡಿದ್ದೀರಾ ಸ್ಟೇಷನಲ್ಲಿ ಇದುವರೆಗೂ ಅವ್ರು?
ಬರ್ಕೊಟ್ಟಿದ್ದೀನಿ, ನನಗೆ ಅಕ್ನಾಲಜ್ಮೆಂಟ್ ಏನು ಕೊಟ್ಟಿಲ್ಲ, ಏನು ಮಾಡಿಲ್ಲ ಇನ್ನು ಪೊಲೀಸವರು.
ಹ್ಞೂ
ಈಗ ಹೋಗಿ ಅದನ್ನು ಏನು ಅಂತ ವಿಚಾರ ತಿಳ್ಕೊತೀನಿ.
ಇಲ್ಲ, ನೀವು ಒಂದು ದೂರನ್ನು ದಾಖಲಿಸಿರ್ತೀರ, ಅವರನ್ನು ಕರೆದು ಅದನ್ನು ವಿಚಾರಣೆ ಮಾಡಿಲ್ಲ ಇನ್ನೂ ಅಧಿಕಾರಿಗಳು.
ವಿಚಾರ ಮಾಡಿರ್ತಾರೆ, ಹನ್ನೊಂದು ಗಂಟೆ ಬರ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ
ನಾನು ಅವರನ್ನು ನೋಡೋದು ಅವಶ್ಯಕತೆ ಇಲ್ವಲ್ಲ, ನನಗೆ ಬ್ರೋಕರ್ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ. ಇದು ಇದರಿಂದ ಇವಾಗ ಈ ವಿಚಾರವಾಗಿ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ದೂರನ್ನು ಕೊಟ್ಟಿರ್ತಾರೆ ಸ್ವಾಮಿಗಳು. ಆ ದೂರನ್ನು ಪರಿಶೀಲನೆ ಮಾಡಿ ಈ ಮಧ್ಯವರ್ತಿಗಳು ಇಬ್ಬರು ವ್ಯಕ್ತಿಗಳು ಯಾರಿರ್ತಾರೋ ಇವರನ್ನು ಕರೆಸಿ ಇವ್ರಿಗೆ ಯಾವುದೇ ರೀತಿಯ ತೊಂದರೆ ಬಾರ್ದಂಗೆ, ಮತ್ತು ಇನ್ನೊಂದು ಸೈಟ್ಗೆ ಏನೋ ಅಡ್ವಾನ್ಸ್ ಒಂದು ಲಕ್ಷ ರೂಪಾಯಿ ಕೊಟ್ಟಿರ್ತಾರೋ ಅದು ಇವ್ರಿಗೆ ರಿಟರ್ನ್ ಕೊಡಿಸ್ಬೇಕಾಗಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಹೇಳ್ಬಿಟ್ಟು ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡ್ತಾ ಇದ್ದೀವಿ. ಜೈ ಭೀಮ್.